ಸಾಯಿ ಸೌಹಾರ್ದ ಸಹಕಾರಿ ಸಂಸ್ಥೆಯು ಪ್ರತಿ ಶಾಖೆಯಲ್ಲಿ ಸರಕಾರಿ ಸೇವೆಗಳನ್ನು ನೀಡುವ ಸಲುವಾಗಿ ಸಾಮಾನ್ಯ ಕೇಂದ್ರಗಳನ್ನು ಪ್ರಾರಂಭಿಸಲು ನಿರ್ಧರಿಸಲಾಗಿದೆ ಎಂದು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಜಗದೀಶ ಕವಟಗಿಮಠ ಹೇಳಿದರು. ಅವರು ಎಂಕೆ ಕವಟಗಿಮಠ ಸಭಾಭವನದಲ್ಲಿ ಆಯೋಜಿಸಿದ ಸಂಸ್ಥೆಯ ಹನ್ನೆರಡನೆಯ ವಾರ್ಷಿಕ ಸಭೆಯನ್ನುದ್ದೇಶಿಸಿ ಮಾತನಾಡಿ, ಸಹಕಾರಿಯ ಮೂವತ್ತು ಶಾಖೆಗಳು ಸಹ ಪ್ರಗತಿ ಪಥದಲ್ಲಿ ಮುನ್ನಡೆಯುತ್ತಿದ್ದು, ಬರುವ ದಿನಗಳಲ್ಲಿ ಜಿಲ್ಲೆಯ ವಿವಿಧೆಡೆ ಶಾಖೆಗಳನ್ನು ಪ್ರಾರಂಭಿಸಲು ನಿರ್ಧರಿಸಲಾಗಿದೆ. ಸದಸ್ಯರ ಹಾಗೂ ಸಿಬ್ಬಂದಿಗಳ ಮಕ್ಕಳಿಗೆ ಸಹಾಯಧನ, ಪ್ರತಿಭಾ ಪುರಸ್ಕಾರ, ಗ್ರಾಹಕ ಸದಸ್ಯರಿಗೆ, ಸಿಬ್ಬಂದಿಗಳಿಗೆ ವಿಮೆ ಸೌಲಭ್ಯ ಹಾಗೂ ಸಹಕಾರಿಯ ಸದಸ್ಯರಿಗೆ ಕೆಎಲ್ಇ ಸಹಯೋಗದಲ್ಲಿ ಉಚಿತ ಆರೋಗ್ಯ ಶಿಬಿರ ಹಾಗೂ ಕೃಷಿ, ಶಿಕ್ಷಣ, ಮಹಿಳಾ ಸಾಧಕಿಯರನ್ನ ಗುರುತಿಸಿ ಅವರಿಗೆ ಸನ್ಮಾನಿಸುವ ಮೂಲಕ ಗೌರವ ಸಲ್ಲಿಸುತ್ತಿದೆ ಎಂದರು. ಸಾಯಿ ಸಹಕಾರಿಯು ಕಳೆದ ಆರ್ಥಿಕ ವರ್ಷದಲ್ಲಿ ತೊಂಬತ್ತು ಪಾಯಿಂಟ್ ಐವತ್ತೈದು ಲಕ್ಷ ರು ಲಾಭ ಗಳಿಸಿದ್ದು, ಸಹಕಾರಿಯಲ್ಲಿ ಐದು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಸದಸ್ಯರಿದ್ದು, ತೊಂಬತ್ತ ನಾಲ್ಕು ಲಕ್ಷ ಷೇರು ಬಂಡವಾಳ ಹೊಂದಿದೆ. ಸಹಕಾರಿಯು ನೂರು ಕೋಟಿ ತೊಂಬತ್ತಾರು ಲಕ್ಷ ರೂಪಾಯಿಗಳ ಠೇವು ಸಂಗ್ರಹಿಸಿದ್ದು, ಸಾಲ ಮರುಪಾವತಿಯಲ್ಲಿ ಶೇಕಡಾ ತೊಂಬತ್ತ ಎಂಟರಷ್ಟು ಸಾಧನೆ ಮಾಡಿದೆ ಎಂದರು.
ಪ್ರತಿ ಬ್ರಾಂಚ್ಗಳಲ್ಲಿ ಶುರು ಮಾಡ್ತಾ ಇದ್ದೀವಿ. ಅಂದರೆ ಈ ತಹಶೀಲ್ದಾರ್ ಆಫೀಸ್ನಾಗ ಅಥವಾ ನಿಮ್ಮ ಯಾವುದೇ ಸರ್ಕಾರಿ ಸರ್ಕಾರಿಯೇತರ ಸಂಸ್ಥೆಗಳಲ್ಲಿ ಇರುವಂಥ ಎಲ್ಲ ಸರ್ವೀಸ್ಗಳನ್ನು ಇನ್ನು ಮುಂದೆ ನಮ್ಮ ಬ್ರ್ಯಾಂಚ್ಗಳಲ್ಲಿನೇ ಆ ಸರ್ವೀಸ್ಗಳನ್ನ ಗ್ರಾಮ ಪಂಚಾಯತಿ ಹಿಡ್ಕೊಂಡು ಉತ್ತಾರ ಬೇಕಾಗಿದ್ದ ಎಲ್ಲ ಭೂಮಿ ಆ್ಯಪನ್ನು ಹಿಡ್ಕೊಂಡು ಎಲ್ಲ ವ್ಯವಹಾರವನ್ನು ಸಂಸ್ಥೆಯಲ್ಲೇ ಮಾಡುವಂಥ ಕಾಮನ್ ಸರ್ವಿಸ್ ಸೆಂಟರ್ಗಳನ್ನು ಎಲ್ಲ ಬ್ರ್ಯಾಂಚ್ಗಳಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ ಅಂತ ಹೇಳಿಕ್ಕೆ ಅತೀವ ಹೆಮ್ಮೆ ಅನಿಸ್ತದೆ. ಅವರ ಕುಟುಂಬಸ್ಥರಿಗೆ ಐದು ಸಾವಿರ ರೂಪಾಯಿಗಳನ್ನು ಕೊಡಲಿಕ್ಕೆ ಅನುಮೋದನೆ ಕೊಡಬೇಕಂತ ಹೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಸಿಬ್ಬಂದಿಗಳಿಗೆ ಪ್ರತಿ ವರ್ಷ ಹೆಲ್ತ್ ಕ್ಯಾಂಪ್ ಹಮ್ಮಿಕೊಳ್ಳಲಾಗುತ್ತಿದೆ. ಈಗಾಗಲೇ ಎಲ್ಲ ಸಿಬ್ಬಂದಿಗಳಿಗೆ ಕೆ ಎಲ್ ಇ ಸಂಸ್ಥೆಯಲ್ಲಿ ಡಾಕ್ಟರ್ ಪ್ರಭಾಕರ್ ಕೋರೆ ಆರೋಗ್ಯ ಸಂಸ್ಥೆಯಲ್ಲಿ ಉಚಿತವಾಗಿ ಎಲ್ಲ ಸಿಬ್ಬಂದಿಗೆ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಳ್ತಾ ಇದ್ದೀವಿ. ಅದರ ಜೊತೆಗೆ ಎಲ್ಲ ಸಿಬ್ಬಂದಿಗಳಿಗೆ ಇ ಎಸ್ ಐ ಫೆಸಿಲಿಟಿ ಕೂಡ ಮಾಡಿಕೊಳ್ಳಲಾಗಿದೆ. ನಮ್ಮ ಸದಸ್ಯರ ಹಾಗೂ ಸಿಬ್ಬಂದಿ ಮಕ್ಕಳ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ ಮೂರು ವಿದ್ಯಾರ್ಥಿಗಳಿಗೆ ಪಿ ಯು ಸಿ ಒಂದು ಮತ್ತು ಎರಡನೇ ವರ್ಷಕ್ಕೆ ಪ್ರತಿ ವರ್ಷ ಹತ್ತು ಸಾವಿರದಂತೆ ಸ್ಕಾಲರ್ಶಿಪ್, ಅಂದರೆ ಸಿಬ್ಬಂದಿಗೂ ಆತು ಸದಸ್ಯರಿಗೂ ಆತು, ಇವರಿಗೆಲ್ಲರಿಗೂ ಸ್ಕಾಲರ್ಶಿಪ್ಪನ್ನು ಹತ್ತು ಸಾವಿರ ರೂಪಾಯಿಗಳನ್ನ ಕೊಡುವಂಥ ಯೋಜನೆಯನ್ನ ಈ ವರ್ಷದಿಂದ ಪ್ರಾರಂಭ ಮಾಡಿದ್ದು. ಈ ವರ್ಷ ವ್ಯಾಪಕವಾಗಿ ಜನರ ಕಟ್ಟ ಕಡೆಯ ಸಮಾಜದ ವ್ಯಕ್ತಿಗೆ ಹೋಗಿ ಯಾವ ರೀತಿ ಮುಟ್ಟಬೇಕು ಅನ್ನುವಂಥ ಯೋಜನೆಗಳನ್ನ ಕೂಡ ಇವತ್ತು ನಡೆಸ್ತಾ ಇದ್ದೇವೆ. ಈಗಾಗಲೇ ಸಂಸ್ಥೆಯಲ್ಲಿ ಇಟ್ಟಂಥ ಡಿಪಾಸಿಟ್ದಾರರಿಗೂ ಹಾಗೂ ಸಾಲಗಾರರಿಗೂ ಯಾವ ರೀತಿ ಇನ್ಶೂರೆನ್ಸ್ ವ್ಯವಸ್ಥೆ ಕೊಡಬೇಕು, ಯಾವ ರೀತಿ ಅವರ ಹಣವನ್ನು ಸೇಫ್ಟಿಯಾಗಿ ಮಾಡಬೇಕು, ಆಕಸ್ಮಿಕವಾಗಿ ಅಥವಾ ಅಪಘಾತವಾಗಿ ಸತ್ತಿದ್ದಾದ್ರೆ ಆ ಸಾಲವನ್ನು ಯಾವ ರೀತಿ ಇನ್ಶೂರೆನ್ಸ್ ಮುಖಾಂತರ ನಾವು ಪಡೆದುಕೊಳ್ಬೋದು ಅನ್ನೋದ್ರ ಬಗ್ಗೆ ನಮ್ಮ ಲೆಕ್ಕ ಪರಿಶೋಧಕರ ಒಂದು ಮಾರ್ಗದರ್ಶನದಲ್ಲಿ ಹಾಗೂ ನಮ್ಮ ಆ, ಸಂಯುಕ್ತ ಸಹಕಾರಿಯ ಮಾರ್ಗದರ್ಶನದಲ್ಲಿ ನಾವು ಅದನ್ನು ಅಳವಡಿಸಬೇಕನ್ನುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಚಿಂಚಣಿ ಶ್ರೀ ಸಿದ್ದಪ್ರಭು ಸಂಸ್ಥಾನ ಮಠದ ಉತ್ತರಾಧಿಕಾರಿಗಳಾದ ಶಿವಪ್ರಸಾದ ದೇವರು ಮಾತನಾಡಿ, ಸಹಕಾರಿಯು ಅತ್ಯಲ್ಪ ಅವಧಿಯಲ್ಲಿ ಸುಮಾರು ನೂರು ಕೋಟಿ ರೂಪಾಯಿಗಳ ಠೇವು ಸಂಗ್ರಹಿಸಿ ಈ ನಾಡಿಗೆ ಮೂವತ್ತು ಶಾಖೆಗಳ ಮೂಲಕ ನೊಂದವರಿಗೆ ಆರ್ಥಿಕವಾಗಿ ಆಸರೆಯಾಗಿದೆ ಎಂದರು. ಸಾಮಾಜಿಕ ಕ್ಷೇತ್ರದಲ್ಲಿ ಆನಂದ ಮಾಳಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಎಸ್ ವೈ ದೇಶಪಾಂಡೆ, ಕೃಷಿ ಕ್ಷೇತ್ರದಲ್ಲಿ ರಾಚಪ್ಪ ಮಾಳಿ ಹಾಗೂ ಎಸ್ಎಸ್ಎಲ್ಸಿ, ಪಿಯುಸಿ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ರಮೇಶ್ ಕುಡ್ತರ್ಕರ, ಸಂಜಯ ಗಿಡವರ, ಲೋಕಪ್ಪ ದುಂಬಾಳಿ, ಪ್ರವೀಣ್ ಕಾಂಬ್ಳೆ, ಯರಿಸ್ವಾಮಿಗೌಡ ಇಟಗೌನಿ, ಶಿವಜಾತ ಮಿರ್ಜೆ, ರಾಜ್ಕುಮಾರ್ ಹಿರೇಮಠ್, ಮನೋಜ್ ಕುಮಾರ್, ಸಮ್ಮತ್ ಶೆಟ್ಟಿ, ಫೇವರ್ ಚಂದ್ ಶಹಾ, ಡಾಕ್ಟರ್ ಮನೋಹರ್ ಚವಾಲ, ಮಹಂತೇಶ ಕೌಲಾಪುರೆ, ಹೇಮಂತ್ ಹಂಪಣ್ಣವರ, ಸಂಜಯ ಶಿಂತ್ರೆ, ರವೀಂದ್ರ ಕರಡಕರ, ಸಿಎ ಕಿರಣ ಹಿರೇಮಠ್ ಸೇರಿದಂತೆ ಸಹಕಾರಿಯ ಆಡಳಿತ ಮಂಡಳಿಯ ಸದಸ್ಯರು, ಸ್ಥಾನಿಕ ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಸಹಕಾರಿಯ ಸದಸ್ಯರು ಉಪಸ್ಥಿತರಿದ್ದರು.